ನೀವು ಅವ್ರೇನಿಲ್ಲ, ಒಂದು ಮುಡಿ ತಗೊಂಡು ಬಂದು ಹಾಕಿ ಜೋರಾಗಿ ಎಳೆದ್ರೆ ಹಾಗೆ ಬಂತು. 5 ಜಿಲ್ಲೆಗಳಲ್ಲಿ ಅವರು ಅಫೆನ್ಸ್ ಮಾಡಿದ್ರು ಡಕಾಯಿತಿಯಲ್ಲಿ. ಒಂದು ಇವತ್ತು ಇಲ್ಲಿ ಮಾಡಿದ್ರೆ ಇನ್ನೊಂದು ಶಿವಮೊಗ್ಗ. ಪತ್ತೆ ಮಾಡಿದ್ದಕ್ಕಿಂತ ಬೇಸರ ಆಗಿದೆ ಅಂತಂದ್ರೆ ಆಕೆ ಆತ್ಮಹತ್ಯೆ ಮಾಡ್ತಾರೆ.
ಪಾಪ ಆಕೆ.
ಎಷ್ಟು ಮಟ್ಟಿಗೆ ಅವ್ರು ಅವಮಾನ ಆಗಿರ್ಬೋದು. ಯಾರೊಬ್ಬ ಒಂಟಿ ಮಹಿಳೆ ಅವಳು ರಸ್ತೆಯಲ್ಲಿ ಹೋಗ್ತಾ ಇರ್ತಾರೆ.
ಹ್ಮ್.
ಒಂಟಿ ಹೋಗ್ಬೇಕಾದ್ರೆ ಮೇಡಮ್ ಇದು ಅಡ್ರೆಸ್ ಏನು ಅಂತ ಕೇಳ್ತಾರೆ. ಕೇಳಿದ್ರೆ ರಪ್ ಅಂತ ಎಳೆದು ಬಿಡ್ತಾರೆ.
ಹೊರ್ಟೋಗ್ತಾರೆ, ಮಾಸ್ಕ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಅಲ್ಲಿಂದ ಫಾಸ್ಟಾಗಿ ಮೋಟರ್ ಬೈಕ್ ಸ್ಟಾರ್ಟಿಂಗಲ್ಲೇ ಇರುತ್ತೆ, ಇಬ್ಬರು ಸಾಮಾನ್ಯವಾಗಿ ಕಿತ್ಕೊಂಡು ಹೋಗ್ತಾರೆ.
ಇಬ್ರು ಇರ್ತಾರೆ.
ಇವರು ಅದಕ್ಕೆಲ್ಲ ಸೆನ್ಸಸ್ಸಿಗೆ ಬಂದು ಆಮೇಲೆ ಮನೆಗೆ ಹೋಗಿ ಕತೆ ಹೇಳುವೆ, ನನ್ನ ಕತೆ ಹೇಳುವೆ ಅಂತ ಇವರು ಕತೆ ಹೇಳ್ಕೊಂಡು ಆಮೇಲೆ ಅಲ್ಲಿಂದ ಪೊಲೀಸ್ ಸ್ಟೇಷನ್ಗೆ ಬರೋದ್ರೊಳಗೆ ಮಿನಿಮಮ್ 2 to 3 hours ಆಗಿರುತ್ತೆ.
ಹಾ ಹಾ ಆಗೋಗತ್ತೆ. ಅವ್ರು ಎಲ್ಲಿ ಹೊರ್ಟೋಗಿರ್ತಾರೋ, ಅವರು
ಅವನಾಗಲೇ ಮಡಿಕೇರಿ ಹಾಸನ ತಲುಪ ಹೋಗಿರ್ತಾನೆ.
ಹೊರ್ಟೋಗಿರ್ತಾನೆ. ನಿಜ ನಿಜ ನಿಜ.
ಯಾಕಂದ್ರೆ ಮೋಟರ್ ಬೈಕ್ ಇರುತ್ತೆ, ಇಲ್ಲ ಏನು ಮಾಡೋದೇ ಇಲ್ಲ.
ಕರೆಕ್ಟ್.
ಅದ್ರಾಗೆ ಇಲ್ಲಿಂದ ಹೋಗಿದೆ ಒಂದು 12 ಮೈಲಿ ದೂರದಲ್ಲಿ ಯಾವುದೋ ಒಂದು ಇಂಟೀರಿಯರ್ ಪ್ಲೇಸ್ ಹಳ್ಳಿಗೆ ಹೋಗಿ ಅಲ್ಲೆಲ್ಲ ಆರಾಮಾಗಿ ಕೂತ್ಕೊಂಡು ಕಾಲ ಕಳೆದು ಬಿಡ್ತಾನೆ.
ಹೊರ್ಟೋಗ್ಬಿಟ್ರೆ ಆಗೋಯ್ತು, ಆರಾಮ್ಸೆ.
ಏನು ಅವ್ರ ಪತ್ತೆನೇ ಆಗೋದಿಲ್ಲ.
ಹ್ಮ್ ಹ್ಮ್.
ಹೀಗಾಗಿ 40-50 ಸರಗಳ್ಳತನ ಆದರೂ ಪತ್ತೆ ಆಗದೆ ಇರೋದಕ್ಕೆ ಇದು ರೀಸನ್.
ಬಟ್ ಆ ಸೀರೀಸ್ ಒಂದೇ ಥರ ಮಾಡ್ತಿದ್ರೆ ಯಾವಾಗ್ಲೂ ಯಾರೋ ಒಬ್ರು ಸಿಕ್ಕಾಕೋತಾರಲ್ವಾ?
ಒಬ್ರು ಸಿಗಾಕೊಳ್ತಾರೆ, ಅವನ ಯಾವುದೋ ಒಂದು ಹೋಗುವಾಗ ತಪ್ಪಿಸ್ಕೊಳ್ಳೋಕೆ ಹೋಗಿ ಬಿದ್ದು ಆ ಥರ ಸಿಗಾಕೊಳ್ತಾರೆ ಹೊರತು ಈ ಏಕ್ದಮ್ ಸಿಕ್ಕಾಕೊಳ್ಳೋದು ಭಾಳ ಇಲ್ಲ ಇಲ್ಲ ಸಿಗೋದಿಲ್ಲ.
ಸಿಕ್ಕಾಕೊಂಡು ಈ ತನಿಖೆ ಮಾಡುವ ಒಂದು ಅವಕಾಶ ಸಿಗಲ್ಲ. ಹ್ಮ್
ಅವರು ಅಟ್ಯಾಕ್ ಮಾಡೋದೇ ಆ ರೀತಿ ಇರುತ್ತೆ.
ಹ್ಮ್
ಯಾರೋ ನಿರ್ಜನವಾದ ರಸ್ತೆಯಲ್ಲಿ ಒಬ್ಬಳೇ ಮಹಿಳೆ ಹೋಗ್ತಾ ಇದ್ದಾಳೆ, ಆಕೆ ಇದು ಮಾಡೋಕ್ಕಾಗಲ್ಲ, ಅದು ನೋಡಿದ ತಕ್ಷಣ. ಆಮೇಲೆ ಇನ್ನೊಂದೇನು ಅಂತಂದರೆ ನಮ್ಮ ಸರಗಳಿರುತ್ತಲ್ಲ, ಚಿನ್ನ ಸರ ಆದ್ರಿಂದ ನಾವು ಜೋಪಾನವಾಗಿ ಇಟ್ಕೊಂಡಿರ್ತೀವಿ.
ಹ್ಮ್
ಲಿಂಕ್ಗಳೆಲ್ಲ ಬಹಳ ದುರ್ಬಲವಾದ ಲಿಂಕ್ ಅಷ್ಟೇ ತಾನೆ.
ಹ್ಮ್.
ಹಿಂಗೆ ಹಾಕಿ ಹಿಂಗೆ ಎಳೆದ್ರೆ ನೀವು ಬೇಕಾದ್ರೆ ಅರಿಶಿಣದ ದಾರದಿರ ಅಂತ ಸರನ ಹರಿಯೋದು ಕಷ್ಟ.
ಹೌದು ಹೌದು, ಓಪನ್ ಆಗುತ್ತೆ
ಚಿನ್ನ ಸರ ಆದರೆ ಎಳಿಬೋದು, ನಾವು ಎಳೆಯಲ್ಲ, ಗೊತ್ತಿಲ್ಲ.
ಚಿನ್ನದ
ಈವನ್ ಈ ವಾಚ್ ನೋಡೋಕೆ ಹಿಂಗೆ ಕಾಣುತ್ತೆ, ಹಾಕಿ ಹಿಂಗೆ ರಪ್ಪ ಅಂತ ಆಡಿದ್ರೆ ಬಂದೇ ಬಿಡುತ್ತೆ. ಯಾಕಂದ್ರೆ ಚಿಕ್ಕ ಚಿಕ್ಕ ಲಿಂಕ್ ಇರೋದು.
ಹೌದು. ಹ್ಮ್ ಹ್ಮ್ ಹ್ಮ್.
ಸೊ ಇದು ಕಳ್ಳರುಗಳಿಗೆ ಚೆನ್ನಾಗಿ ಗೊತ್ತು.
ಓಕೆ.
ಈಗ ಅಕಸ್ಮಾತ್ ಈಗ ಒಂದು ಬಾಗಿಲಿರುತ್ತೆ, ಬಾಗಿಲು ತುಂಬ ವೀಕ್ ಅಂತ ಅವ್ರಿಗೆ ಗೊತ್ತು. ನಮಗೆ ಭಾಳ ಚೆನ್ನಾಗಿ ಡಿಸೈನ್ ಆಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಅಂತೀವಿ.
ದೊಡ್ಡ ಬಾಗ್ಲು ಗಟ್ಟಿ ಬಾಗ್ಲು ನಾವ್ ಅನ್ಕೋತೀವಿ.
ಹೌದು, ಎಲ್ಲ ನೋಡಿ ಪ್ಲ್ಯಾಂಕ್ ಇರುತ್ತೆ. ಆ ಪ್ಲ್ಯಾಂಕ್ ಅಂದರೆ ದೊಡ್ಡ ಹಲಿಗೆ, ಅದನ್ನ ಸೇರಿಸಿರೋದು ಯಾವುದು, ಇನ್ನೊಂದಕ್ಕೆ ಇಷ್ಟೇ ಉದ್ದ ಸೇರಿಸಿರೋದು.
ಹೌದು ಹೌದು, ಒಂದ್ ನಟ್ಟು ಅಷ್ಟೆ.
ನೀವು ಅವ್ರೇನಿಲ್ಲ, ಒಂದು ಉಳಿ ತಗೊಂಡು ಬಂದು ಹಾಕಿ ಜೋರಾಗಿ ಎಳೆದ್ರೆ ಹಾಗೆ ಬಂದ್ಬಿಡುತ್ತೆ. ಹಿಂಗೆ ಎಳ್ಕೊಂಡ್ರೆ ಆಚೆಗೆ ಬರುತ್ತೆ. ಇದು ಸುಲಭವಾಗಿ ಮಾಡ್ತಾರೆ.
ಹ್ಮ್ ಹ್ಮ್.
ಆಮೇಲೆ ಯಾವುದು ಗ್ರಿಲ್ಲನ್ನ ಮಾಡಿರ್ತಾರೆ. ಗ್ರಿಲ್ಲಿನ ಬೆಸಿಗೆ ಏನಿದೆ ಅದು ಕೂಡ ತುಂಬ ವೀಕು.
ಅಯ್ಯೋ,
ಸರಿಯಾದ ಸುತ್ತಿಗೆ ತಗೊಂಡು ಟಕ್ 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 ಅಂತ ಬಂದೇ ಬಿಡುತ್ತೆ.
ಬಂದೇ ಬಿಡುತ್ತೆ ಸಾರಿ.
ಅವರು ಎಷ್ಟು ನಾವು ಅಂದ್ಕೊಂಡಿದ್ದೀವಿ ಎಲ್ಲೋ ಆಕ್ಸಾ ಫ್ರೇಮ್ ತಗೊಂಡ್ಬಂದು ಎಳಿತಾ ಇರ್ತಾರೆ ಅಂತ, ಏನು ಎಳೆಯೋದೇನಿಲ್ಲ.
ಇಲ್ಲ,
ಇವೆಲ್ಲ ತುಂಬ ಎಲ್ಲಿ ಹೊಡಿಬೇಕು ಅನ್ನೋದು ಅವ್ರಿಗೆ ನೋಡಿದ ತಕ್ಷಣ ನಾವು ಈ ಮನೆ ಡಿಸೈನ್ ಇದೆ, ಇದು ಆರ್ಕಿಟೆಕ್ಚರಲ್ಲಿ ತುಂಬ ಚೆನ್ನಾಗಿ ಅವ್ರಿಗೆ ಬೇಗ ಗೊತ್ತಾಗುತ್ತೆ ಈ ಮನೆಗೆ ನುಗ್ಬೋದು ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಅದೊಂದು ಲಿಂಕ್ ಗೊತ್ತಿದೆ ಅವ್ರಿಗೆ ಎಲ್ಲಿ ಹೊಡಿಬೇಕು ಅನ್ನೋದು. ಇಲ್ಲ, ಅವರು ಎಷ್ಟು ಎಫರ್ಟ್ಸ್ ಹಾಕ್ತಾರೆ. ಅದೇ.
ನೋಡಿ, ನಾನು ಯಾವ್ದು ಇನ್ಸಿಡೆಂಟ್ ಹೇಳ್ತಾ ಇದ್ದೀನಿ, ಆ ಮನೆಗೆ ಅವ್ರು ಕಳ್ಳರು ಆಮೇಲೆ ಸಿಗ್ತಾರೆ.
ಹ್ಮ್
ಕೇಳಿದಾಗ ಅವ್ರು ಹೇಳ್ದ ಅವನು, ಯಾಕೆ ಅಂತಂದರೆ ಆ ಮನೆ ಕಾರ್ನರಲ್ಲಿತ್ತು, ಹಿಂದ್ಗಡೆ ಎಲ್ಲ ಖಾಲಿ ಸೈಟ್, ಎರಡು ಕಡೆ ಖಾಲಿ ಸೈಟ್ ಇತ್ತು ಅಂತಂದರೆ ಅವ್ರಿಗೆ ಅದು ಎಂಟ್ರಿ ಆಗೋಕ್ಕೆ ದೊಡ್ಡ ಇದು.
ಹ್ಮ್ ಹ್ಮ್ ಈಸಿ.
ಯಾಕೆಂದರೆ ಈಸಿ ನೋಡಿ ಹೋಗೋದಕ್ಕೆ. ಈಗ ಆ ಕಡೆ ಹಿಂದ್ಗಡೆ ಮುಂದ್ಗಡೆ ಎಲ್ಲ ಮನೆಗಳು, ಮುಂದ್ಗಡೆ ರಸ್ತೆ ಇದೆ ಅಂತಂದರೆ ಆ ಮನೆ ಅಟ್ಯಾಕ್ ಮಾಡೋದು ಕಷ್ಟ, ಇವರು ತಪ್ಪಿಸ್ಕೊಳಕ್ಕಾಗಲ್ಲ.
ಕಷ್ಟ.
ಇದೇನಾಯಿತು, ಎರಡು ಕಡೆ ಖಾಲಿ ಇದು ಸೈಟು, ಈ ಕಡೆ ಹಿಂದ್ಗಡೆ ಇಲ್ಲ. ಸರಿ, ಸಡನ್ನಾಗಿ ನುಗ್ಗಿದ್ರು, ಸೌಂಡ್ ಆದರೂ ಅಕ್ಕಪಕ್ಕದವ್ರಿಗೆ ಗೊತ್ತಾಗಲ್ಲ, ಧಡಾರ್ ಅಂತ ಒಳಗಡೆ ನುಗ್ಗಿದ್ರು.
ಗೊತ್ತಾಗಲ್ಲ, ಯಾರು ಇಲ್ವಲ್ಲ ಕೇಳಿಸ್ಕೊಳಕ್ಕೆ.
ಆಮೇಲೆ ನಾವು ನೋಡ್ಕೊಂಡೆಲ್ಲ ಬಂದು ಮೇಲ್ಗಡೆ ಒಂದು ಇದಿತ್ತು, ಒಂದೇ ಸಿಂಗಲ್ ರೂಮ್ ಕಟ್ಟಿರೋ ಅಂತ ಒಂದು ಅಪ್ಸ್ಟೇರ್ ಇತ್ತು.
ಹ್ಮ್
ಸರಿ, ಅಪ್ಸ್ಟೇರ್ ಅದೇನಿಲ್ಲ ಸರ್, ಇಲ್ಲಿ ಬಂದು ಹಿಂಗೆ ಮಾಡ್ಕೊಂಡು ಹೋದರು ಅಂತಂದ್ರು. ಇಲ್ಲಮ್ಮ, ನೋಡ್ಬೇಕು ಹೇಗೆ, ನಮಗೇನು ಅಂತಂದರೆ ಕಳ್ತನ ಆಗಿದೆ ಅಂತಂದರೆ ಎಂಟ್ರಿ ಆ್ಯಂಡ್ ಎಕ್ಸಿಟ್, ಕಳ್ಳ ಯಾವ ರೀತಿ ಎಂಟ್ರಾದ ಮತ್ತು ಹೇಗೆ ಹೋದ, ಈ ಥಿಯರಿ ಮೇಲೆ ನಾವು ಮಾಡೋದು.
ಕರೆಕ್ಟ್. ಹ್ಮ್ ಹ್ಮ್
ಎಷ್ಟೋ ಬಾರಿ ಏನಾಗುತ್ತೆ, ಇವ್ರು ಕಂಪ್ಲೇಂಟ್ ಕೊಟ್ಟಂಗೆ ಹೂ ಅನ್ಕೊಂಡು ಹೋದರೆ ಕಳ್ತನ ನಡೆದೇ ಇರ್ಬೋದು.
ಸಿಗೋದೇ ಇಲ್ಲ. ಹೌದೌದು.
ಈ ಅರುಷಿ ಮರ್ಡರ್ ಕೇಸಲ್ಲಿ ಆಗುತ್ತೆ ನೋಡಿ ಆ ಥರ.
ಹ್ಮ್
ಅದಕ್ಕೆ ಕೃಷ್ಣಪ್ಪ ಅಂದರು ಆಯಿತು ಅಂತ ಮೇಲೆ ಹತ್ತು ಹೋದರೆ ಅಲ್ಲೊಂದು ಬೆಂಚ್ ಇದೆ, ಆ ಬೆಂಚಲ್ಲಿ 4 ಬೆಡ್ಗಳು, ಇನ್ನೊಂದು ಬೆಡ್ಡು ಸುಮ್ಮನೆ ಈಗ ಇದಾಗಿತ್ತು.
ಹ್ಮ್ ಹ್ಮ್
ನೋಡಿ, ಅದು ಆಗೋಯ್ತಾ ಅಂತಂದರು. ಈಗೆಲ್ಲ ಆದ್ಮೇಲೆ ಕೇಳ್ತಿರಲ್ಲ ಸರ್ ಅಂದರು ಅಮ್ಮ.
ಹ್ಮ್
ಸೊ ನಮಗೆ ಒಂಥರ ಬೇಜಾರಾಯಿತು, ಸುಮ್ಮನೆ ಬಂದ್ಬಿಟ್ಟು. ಆಮೇಲೆ ಆಯ್ತಮ್ಮ ನೋಡೋಣಂತೆ, ಬೇರೆ ಏನಾದ್ರು ಇದ್ರೆ ಹೇಳಿ ಅಂತ ಹೇಳಿ we came back.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆಫ್ಟರ್ 4 years, 4 years ಆದಮೇಲೆ ನಮ್ಮ ಕೆಂಪಯ್ಯನವರ ನೇತೃತ್ವದಲ್ಲಿ ರೌಡಿ ಸ್ಕ್ವಾಡ್ ಅವರು ಅದನ್ನು ಪತ್ತೆ ಮಾಡಿದ್ರು, ಟ್ರಿಯೋಸ್ ಅಂತ ಹೇಳಿ.
4 years. ಹಾಂ ಹಾಂ ಹ್ಮ್ ಹ್ಮ್
3 ಜನ ಅಫೆಂಡರ್ಸ್ ಇದರಲ್ಲಿ ಇದ್ದರು ಅಂತ. ನಾವು ಇದನ್ನು ಡಕಾಯ್ತಿ ಅಂತ ನಾವು ಮಾಡ್ಕೊಂಡಿದ್ದೆ, ಯಾಕೆಂದರೆ ಇಲ್ಲಿಗೆ ಬಂದಾಗ 3 ಜನ ಇದ್ರು ಅಂತ.
ಓ ಹ್ಮ್
3 ಜನ ಇರಬಹುದು, ಆದ್ರೆ ಆಚೆ ಇಬ್ಬರು ಕಾವಲ್ಗೂ ಇರ್ಬೋದಲ್ಲ.
ಹಾಂ ಕರೆಕ್ಟ್.
ಅದರಿಂದಾಗಿ 5 ಜನ ಅಂತಲೇ ನಾವು ಡಕಾಯ್ತಿ ಕೇಸ್ ರಿಜಿಸ್ಟರ್ ಆಗಿತ್ತು.
ಓಕೆ.
ನೋಡಿದ್ರೆ ದರೋಡೆ ಆಗಿರುತ್ತೆ, ಅದೇನೇ ಇರಲಿ.
ಹ್ಮ್
ಆಮೇಲೆ ಅವ್ರಿಗೆ ಸಿಕ್ಕಿದಾಗ ಕೇಳ್ದೋ, ಅವರಿಂದ ಎಲ್ಲ 5 ಜಿಲ್ಲೆಗಳಲ್ಲಿ ಅವರು ಅಫೆನ್ಸ್ ಮಾಡಿದ್ರು ಡಕಾಯ್ತಿಗಳು.
ಹ್ಮ್
ಒಂದರ ಇವತ್ತು ಇಲ್ಲಿ ಮಾಡಿದ್ರೆ ಇನ್ನೊಂದು ಶಿವಮೊಗ್ಗ, ಅದು ಬಿಟ್ಟರೆ ಚಾಮರಾಜನಗರ, ಹೀಗೆ ಮಾಡಿಕೊಂಡು ನಮಗೆ ಅವ್ರ ಜಾಡೆ ಸಿಗದಂಗೆ ಆಗೋಗ್ಬಿಟ್ಟಿತ್ತು.
ಹ್ಮ್
ಕೊನೆಗೆ ಇವರು ಯಾವುದೋ ಒಂದು ಇದ್ರ ಮೇಲೆ, ಅದು ಬಹಳ ಚೆನ್ನಾಗಿದೆ, ನಮ್ಮಲ್ಲಿ ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ ನನ್ನ ಬ್ಯಾಚ್ಮೇಟ್ ಅವರು ವೆಂಕಟೇಶ್ ಅಂತ.
ಅಯ್ಯೋ. ಹಾಂ ಹ್ಮ್
ವೆಂಕಟೇಶ್ ಅವರು ಅವಾಗೆಲ್ಲ ಏನು ಕಂಪ್ಯೂಟ್ರು ಇಲ್ಲ ಏನಿಲ್ಲ, ಕೈಗಳಲ್ಲೇ ಮ್ಯಾಚ್ ಮಾಡ್ತಾಯಿದ್ರು. ತೊಗೊಂಡು ಮಾಡಿ ಒಬ್ಬ ಕಳ್ಳನ್ನ ಅವರು ಐಡೆಂಟಿಫೈ ಮಾಡ್ತಾರೆ, ಇವನು ಮಂಡ್ಯದವನು ಇವನು ಅಂತ ಹೇಳಿ.
ಹಾಂ ಓಕೆ. ಹ್ಮ್
ಆಗ ಅವರನ್ನು ಹುಡ್ಕೊಂಡು ಹೋಗಿ ಅಲ್ಲಿಂದ ಉಳಿದ ಕಳ್ಳರು ಸಿಗಾಕೊಳ್ತಾರೆ.
ಒಬ್ರಿಂದ ಒಬ್ರಿಗೆ ಸಿಕ್ಕಾಕೊಂಡು.
ಹಾಂ, ಸೊ ಹೆಚ್ಚು ಕಡಿಮೆ ಅದರಲ್ಲಿ ಸುಮಾರು 32 ಕೇಸ್ಗಳು ಪತ್ತೆ ಆಗ್ತವೆ, 32.
ಅಯ್ಯಪ್ಪ.
ಆವಾಗ ಅದನ್ನು ಒಂದು ದೊಡ್ಡದಾಗಿ ಒಂದು ಫಂಕ್ಷನ್ ಇಟ್ಟು ಎಲ್ಲ ಮಾಡಿದ್ರು.
ಹ್ಮ್.
ನಾನೇ ಅದರ ರನ್ನಿಂಗ್ ಕಮೆಂಟ್ರಿ ಎಲ್ಲ ಕೊಟ್ಟೆ ಅದಕ್ಕೆ.
Okay okay.
ಆಗ ಅದರಲ್ಲೆಲ್ಲ ಅವ್ರದ್ದೇನು ಅಂತಂದರೆ ಹೋಗೋದು ಮಾಡೋದು, ಅಲ್ಲಿಂದ ರೇಪ್ ಮಾಡೋದು, ಇದೆಲ್ಲ ಇಂಥವು ತುಂಬ ನಡೆದಿರುತ್ತೆ.
ಹ್ಮ್
These are all their characteristic ಇದು ಎಮೋಸ್ ಅದಾಗಿತ್ತು.
ಹ್ಮ್ ಹ್ಮ್
ಪೇಪರ್ನಲ್ಲಿ ಅದೇ ಥರ ಬಂದಿತ್ತು.
ಹ್ಮ್
ಪತ್ರಿಕೆಗಳಲ್ಲಿ ಬಂದ 3 ದಿನಕ್ಕೆ ಒಬ್ಬ ಗೃಹಿಣಿ ಆತ್ಮಹತ್ಯೆ ಮಾಡ್ಕೊಂಡಿರೋ ಸುದ್ದಿ ಬಂತು.
ಹ್ಮ್. ಯಾಕೆ?
ಈ ಮಹಿಳೆನೇ ಆಗಿದ್ರು.
ಅಯ್ಯಯ್ಯೋ, ಛೇ ಪಾಪ.
ಯಾಕೆಂದರೆ ಅದೊಂಥರ ಅವ್ರಿಗೆ ಮಕ್ಕಳು ಎದುರುಗಡೆ ಅದು ಹೆಸರು ಹೇಳದೇ ಇರ್ಬೋದು, ಬಟ್ ಆ ಇನ್ಸಿಡೆಂಟ್ ನಡೆದಿತ್ತು ಅಂದಿದ ತಕ್ಷಣವೇ ಇಡೀ ಸಮಾಜದಲ್ಲಿ ಒಂಥರ ಪೆಚ್ಚಾಗಿರ್ತದೆ ನೋಡಿ ಹೇಗೆ ನಡೆಯುತ್ತೆ ಅನ್ನೋದಕ್ಕೆ.
ಅವ್ರನ್ನ ನೋಡು. ನಿಜ.
ಈವನ್ ನಮ್ಮ ಆಫೀಸರ್ಸ್ ಆವಾಗ ನಡೆದಿದೆ, ಬೇಡ ಬಿಡ್ರಿ, ಅವರ ಫ್ಯಾಮಿಲಿನಲ್ಲಿ ಈಗ ರೇಪ್ ಆಗಿದೆ ಇನ್ನೊಂದಾಗಿದೆ ಅಂತ ಸೇರ್ಸಕ್ಕೆ ಹೋದರೆ ಅವ್ರಿಗೆ ತೊಂದರೆ, ಮತ್ತು ಮಕ್ಕಳು ಮದುವೆ ಮಾಡೋ ಟೈಮಲ್ಲೂ ತೊಂದರೆ ಆಗುತ್ತೆ.
ಹ್ಮ್. ಹೌದು ಹೌದು ಹೌದು, ಅವ್ರ ವೈಯಕ್ತಿಕ ಜೀವನಕ್ಕೆ.
ಬೇಡ, ಅವ್ರಿಗೆ ಯಾರು ಇಷ್ಟನೂ ಪಡ್ತಾ ಇಲ್ಲ, ಬೇಡ ಬಿಟ್ಬಿಡಿ ಅಂತಂದ್ರು.
ಹ್ಮ್.
ನಾ ಡಸಂಟ್ ಮೀನ್ ಅದು ಮುಚ್ಚಾಕಬೇಕು ಅಂತ ಅಲ್ಲ, ಕೆಲವು ಬಾರಿ ನಾವು ಸೋಷಿಯಾಲಜಿಕಲ್ ಆಗಿ ಕೂಡ ನೋಡಬೇಕಾಗ್ತದೆ,
ಹೌದು, ಐಡೆಂಟಿಟಿ ರಿವೀಲ್ ಮಾಡ್ದಲೇ ಇರೋದು.
ಮಾಡಬಾರ್ದು.
ಹ್ಮ್.
ನಾನು ಅದಕ್ಕೆ ಯಾವಾಗ ಮೊದಲು ಹೇಳಿದ್ದು, ನಾನು ಹೆಸರುಗಳನ್ನಾಗಲಿ ಇನ್ನಾಗಲಿ ಹೇಳಲ್ಲ ಅಂತ ಹೇಳಿದ್ದು.
ಕರೆಕ್ಟ್. ಹ್ಮ್.
ಇದೊಂದಾಯಿತು. ಆವಾಗ ನಮಗೆ ಪತ್ತೆ ಮಾಡಿದ್ದಕ್ಕಿಂತ ಬೇಸರ ಆಗಿದ್ದೇನಂತಂದರೆ ಆಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದು.
ಪಾಪ ಆಕೆ. ಹ್ಮ್.
ಇನ್ನು ಎಷ್ಟು ಮಟ್ಟಿಗೆ ಅವ್ರಿಗೆ ಅವಮಾನ ಆಗಿರ್ಬೋದು.
ನಿಜ ನಿಜ.
ಇದು ಈ ಪೇಪರಲ್ಲೆಲ್ಲ ತುಂಬ ದೊಡ್ಡದಾಗಿ ಬಂತು. ಯಾರ್ಯಾರು ವಿಕ್ಟಿಮ್ಸ್ ಇದ್ರು ಅವರೆಲ್ಲರೂ ಕರೆಸಿ ಅವ್ರಿಗೆಲ್ಲ ಅವ್ರ ಒಡವೆಗಳನ್ನೆಲ್ಲ ಕೊಡಿಸಿ, ಹೋಮ್ ಮಿನಿಸ್ಟರ್ ಬಂದಿದ್ರು, ಎಲ್ಲ ಆಯಿತು.
ಹ್ಮ್ ಹ್ಮ್ ಹ್ಮ್. ಆದ್ರೆ
ಇವರು ಅವತ್ತು ಇವರು ನಾವು ಇವ್ರ ಪ್ರಾಪರ್ಟಿ ಎಲ್ಲ ರಿಕವರಿ ಮಾಡಿದ್ದು.
ಹ್ಮ್.
She did come. ಆಮೇಲೆ ನೋಡಿದ್ರೆ ಈ ಥರ ಪತ್ರಿಕೆಯಲ್ಲೆಲ್ಲ ಬರದೇ ಹೋಗಿದ್ದಿದ್ರೆ ಬಹುಶಃ ಅಮ್ಮ ಬದುಕ್ತಿದ್ರು.
ಛೇ ಪಾಪ. ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ಕೊಂಡು ಹೋಗ್ತಿದ್ರೇನೋ, ಆಗಿದ್ದಾಯ್ತು ಅನ್ಕೊಂಡು.
ಹೌದಲ್ಲ, ಏನೋ ಒಂದು ಕೆಟ್ಟ ಕನಸು ಬಿಟ್ಬಿಡೋಣ ಅಂತ ಇದ್ದಿದ್ದು, ಏನೋ ಎಂಥ ದುಸ್ಥಿತಿ ಬಂದ್ಬಿಡುತ್ತೆ ನಮಗೆ,
ಹ್ಮ್. ಹೌದು, ನಿಮ್ಮ ಎಲ್ಲ ಸತತ ಪ್ರಯತ್ನಗಳ ನಡುವೆನೂ ಇದೆಲ್ಲ ನಿಮ್ ಕೈಯಲ್ಲಿ ಇರೋದಲ್ಲ.
ಇರದೇ ಇಲ್ಲ.
ಏನೇ ಮಾಡಿದ್ರು ಇದೆಲ್ಲ ಯಾರ ಕಂಟ್ರೋಲಲ್ಲೂ ಇರಲ್ಲ.
ಆಮೇಲೆ ಇವತ್ತು ನಮ್ಮ ಜನಗಳಿಗೆ ಯಾವ ಥರದ್ದು ಪ್ರತಿಯೊಂದೂ ಹಗರಣ ಮಾಡೋ ಅಂತ ಒಂದು ಆ್ಯಟಿಟ್ಯೂಡ್ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್.
ಪತ್ರಿಕೆಯವ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಸಿಕ್ಕಿದ ತಕ್ಷಣ ದೃಶ್ಯ ಮಾಧ್ಯಮಗಳಲ್ಲಿ ಬಂದಿದೆ, ನಿಮ್ಗೇನು ಅನ್ಸುತ್ತೆ ಅಂತ ಕೇಳೋದು, ಇಂಥವೆಲ್ಲ ನಾವು ಕೇಳ್ತಾ ಇದ್ದೀವಿ. ಈ ಅತಿರೇಕದ ಪ್ರಶ್ನೆಗಳಿಂದಾಗಿ ಎಷ್ಟು ಜನದ ಮನಸ್ಸು ಘಾಸಿಗೊಳ್ಳುತ್ತೆ ಅನ್ನೋದು ಬೇಕಾಗುತ್ತೆ.
ನಿಜ ನಿಜ. ಅದು ಈ ತರ ದುರಂತಗಳಲ್ಲಿ
ದುರಂತಗಳಾಗ್ಬಿಡುತ್ತೆ. ಎಲ್ಲರೂ ಬಿಗಿ ಮನಸ್ಸಿನವರು ಎಲ್ಲಿರ್ತಾರೆ?
ಸ್ಟ್ರಾಂಗ್.
ಯಾರೋ ಒಬ್ಬ ಹುಡುಗನಿಗೆ ಕಾಪಿ ಹೊಡಿತಾ ಇದ್ದಂತ ಬಿಟ್ಟರು ಅಂತ ನೆನ್ನೆ ಪತ್ರಿಕೆಯಲ್ಲಿ ನೋಡ್ತಿದ್ವಲ್ಲ, ನೋಡಿದ್ರೆ ಆ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ.
ಹ್ಮ್ ಹ್ಮ್. ಛೇ ಪಾಪ.
ಅದನ್ನ ಒಬ್ಬೊಬ್ಬರು ಸ್ವೀಕರಿಸುವ ರೀತಿ ಬೇರೆ ಥರ ಇರುತ್ತೆ.
ಹ್ಮ್.
ನಮಗೆ ಅದು ಅವಮಾನನೇ ಅಲ್ಲ ಅನ್ಸಿದ್ದು ಒಬ್ಬರಿಗೆ ಜೀವ ಕಳ್ಕೊಳ್ಳೋ ಅಂತ ವಿಚಾರ ಆಗಿರ್ಬೋದು.
ಅನ್ಸುತ್ತೆ. ಕರೆಕ್ಟ್.
ಹಾಗಾಗಿ ಅವನ್ನೆಲ್ಲ ರಿವೀಲ್ ಮಾಡದೇ ಇರೋದು ಒಳ್ಳೇದು. ಇದೊಂದು ಮೈಸೂರಿನಲ್ಲಿ ನಡೆದಂಥ ಡಕಾಯಿತಿ ಕೇಸು.
ಓಕೆ. ಹ್ಮ್ ಹ್ಮ್
ಇದಾದಮೇಲೆ ಎಲ್ಲೆಲ್ಲಿ ಇವು ನಡೆದಿದ್ದೋ ಎಲ್ಲ ಪತ್ತೆ ಮಾಡಿದ್ರು.
ಹ್ಮ್. ಓಕೆ, ಲಿಂಕ್ ಅಲ್ಲೇ.
ಸ್ಕ್ವಾಡ್.
ಹಾ.
ಆಗ KS ತಮ್ಮಯ್ಯ ಅಂತ ಹೇಳಿ ಇನ್ಸ್ಪೆಕ್ಟ್ರು, ಅವರ ನೇತೃತ್ವದಲ್ಲಿ, he was my mentor.
ಹ್ಮ್. ಓಕೆ.
ಅಂದರೆ ನಾನು ಟ್ರೈನಿಂಗ್ ಪಡೆದಿದ್ದು ಅವರಿಂದಾನೆ ಚನ್ನಪಟ್ಟಣದಲ್ಲಿ.
ಹ್ಮ್. ಓ, Okay okay.
ಇನ್ನಿಬ್ಬರು ಪುಟ್ಟಸ್ವಾಮಿಗೌಡ, ಧರ್ಮೇಶ್, ಈ ಥರ ಒಂದು ಟೀಮ್ ಮಾಡಿದ್ರು.
ಹ್ಮ್. ಹ್ಮ್.
ಎಲ್ಲ ಕ್ರೈಮಲ್ಲಿ ಎಕ್ಸ್ಪರ್ಟ್ ಇರುವಂಥ ಕಾನ್ಸ್ಟೇಬಲ್ಸ್ ಎಲ್ಲನೂ ಆ ಗ್ರೂಪ್ ಹಾಕಿ ಮಾಡಿದ್ರು.
ಹ್ಮ್. ವಾವ್.
ಅವರೆಲ್ಲ ಸಿನ್ಸಿಯರ್ ಆಗಿ ತುಂಬ ಕಳ್ಳತನಗಳನ್ನ ಎಲ್ಲ ಮಾಡಿದ್ರು.
ಹ್ಮ್.
ರೌಡಿ ಆ್ಯಕ್ಟಿವಿಟೀಸ್ನ ಮಟ್ಟ ಹಾಕಿದ್ರು.
ಓಕೆ.
ನೋಡಿ, ಅವ್ರು ಮಾಡಿದಂಥ ಒಂದು 8 ವರ್ಷ 10 ವರ್ಷದ ಕಾರ್ಯಾಚರಣೆ ಏನಿದೆ ಅದರಿಂದಾಗಿ ಸುಮಾರು 20 ವರ್ಷ ಮೈಸೂರು ಸಿಟಿ ಸೇಫ್ ಆಗಿ ಉಳಿದಿದೆ.
ಸೇಫ್ ಆಗಿತ್ತು.
ಅದು ಬೇಕಾಗಿದೆ.
ಅದೇ ಬೇಕಾಗಿರೋದು. ಇಷ್ಟೆಲ್ಲ ಮಾಡೋದೇ, ಹೋರಾಡೋದೇ ಅದಕ್ಕೋಸ್ಕರ, ಒಂದು ನಗರವನ್ನ, ಒಂದು ಆ ಜನಜೀವನ ಸೇಫ್ ಆಗಿರ್ಲಿ.
ಸ್ವಚ್ಛವಾಗಿ ಇಟ್ಕೊಳ್ಳೋಂಥದ್ದು ಇದೆಯಲ್ಲ, ಅದು ಬರೀ ಗುಡ್ಸೋದ್ರಲ್ಲ ಸ್ವಚ್ಛತೆ ಬರುವಂಥದ್ದು.
ನಿಜ ನಿಜ. <laughs>